ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಹಲಸಹಳ್ಳಿ ಗ್ರಾಮದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಹಲಸಹಳ್ಳಿ ಗ್ರಾಮದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು, ಸಾಮಾಜಿಕ ಜಾಲತಾಣದ ತಾಲೂಕು ಅಧ್ಯಕ್ಷರು, ಬಡವರ ಬಂಧು ಶ್ರೀ ರವಿರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದ ಗಣ್ಯರು, ರಾಜಕಾರಣಿಗಳು, ಅಭಿಮಾನಿಗಳು, ಸ್ನೇಹಿತರು, ಮುಖಂಡರು ಹಾಗೂ ಗ್ರಾಮಸ್ಥರು ಜನ್ಮದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ,
ಹೊಸಕೋಟೆ ಯೋಜನಾ ಪ್ರಾಧಿಕಾರದ ಸದಸ್ಯರು ಬಿಎಂಆರ್ಡಿಎ ಡಾಕ್ಟರ್ ಸುಬ್ಬರಾಜು ಸುಬ್ಬಣ್ಣ, ನಿಡಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಸಿರ್, ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕರಾದ ಅಧ್ಯಕ್ಷ ಆರ್ ಕಿರಣ್ ಕುಮಾರ್ ಹಾಗೂ ಸ್ನೇಹಿತರು, ರಾಜ್ಯ ಉಪಾಧ್ಯಕ್ಷರು ಬಂಡಹಳ್ಳಿ ಪ್ರಶಾಂತ್, ಹೊಸಕೋಟೆ ತಾಲೂಕು ಅಧ್ಯಕ್ಷರು ಸಹದೇವ್, ನಿಡಘಟ್ಟ ಗ್ರಾಮದ ಬಸವರಾಜು, ತೌಸೀಫ್, ಪರ್ವೇಜ್ ಮೊಯ್ದೀನ್, ಹಲಸಹಳ್ಳಿ ಗ್ರಾಮದ ವಿಶ್ವನಾಥ್ ಮತ್ತು ಕುಟುಂಬಸ್ಥರು, ಸ್ನೇಹಿತರು, ಗೆಳೆಯರು, ಗ್ರಾಮಸ್ಥರು ಸೇರಿಕೊಂಡು ಅದ್ದೂರಿಯಾಗಿ ಪಟಾಕಿಯನ್ನ ಸಿಡಿಸಿ, ಶಾಲು ಪೇಟವನ್ನ ಹಾಕಿ ಕೇಕನ್ನ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದರು.
ಎಂದು ಹೀಗೆ ಹೂವು ನಕ್ಕಾಗ ತಾನೇ
ಹೊಸಕೋಟೆ ಯೋಜನಾ ಪ್ರಾಧಿಕಾರದ ನಿರ್ದೇಶಕರು ಬಿಎಂಆರ್ಡಿಎ ಡಾಕ್ಟರ್ ಸುಬ್ಬರಾಜ್ ಸುಬ್ಬಣ್ಣ ಅವರು ಮಾತನಾಡಿದರು.
ತುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಕು.
ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸ ಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಮ್ಮ ರವಿರಾಜ್ ಕನಸುಗಾರನ ಹುಟ್ಟುಹಬ್ಬವನ್ನು ಎಲ್ಲ ಅವರ ಸ್ನೇಹಿತರು ತುಂಬಾ ವಿಜೃಂಭಣೆಯಿಂದ ಅವರ ಸ್ವಗ್ರಾಮದಲ್ಲಿ ಅಲಸಳ್ಳಿ ಗ್ರಾಮದಲ್ಲಿ ತುಂಬಾ ವಿಜೃಂಭಣೆಯಿಂದ ಹುಡುಗರು ಯುವಕರು ಅವ್ರ ಬರ್ತಡೇನ ಆಚರಣೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಮ್ಮ ರವಿರಾಜ್ ಅವ್ರಿಗೆ ಮದುವೆ ಸಹ ಆಗಿರುತ್ತೆ. ಅವನಿಗೆ ವಿವಾಹ ಜೀವನ ಸುಖಕರವಾಗಿರ್ಲಿ, ಮತ್ತೆ ನಮ್ಮ ತಾಲೂಕಿನಲ್ಲಿ ನಮ್ಮ ರಾಜ್ಯದಲ್ಲೇ ಒಳ್ಳೆ ಯುವಕನಾಗಿ ಬೆಳೀಲಿ. ನಾವೆಲ್ಲರೂ ಯಾವಾಗಲೂ ರವಿರಾಜ್ಗೆ ಮುಂದೇನು ಬೆನ್ನೆಲುಬಾಗಿದ್ವಿ, ಇನ್ನು ಮುಂದೇನು ಬೆನ್ನೆಲುಬಾಗಿರ್ತೀವಿ ಅಂತ ಹೇಳ್ತಾ ರವಿರಾಜ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇವೆ. ಮತ್ತೆ ಇಲ್ಲೆಲ್ಲ ನಿರ್ದೇಶಕರ್ತಕ್ಕಂಥ ಎಲ್ಲ ಯುವಕರು ಪ್ರೀತಿ ವಿಶ್ವಾಸದಿಂದ ರವಿರಾಜನ ಬರ್ತ್ಡೇ ಆಚರಣೆ ಮಾಡ್ತಾರೆ. ಎಲ್ಲ ಯುವಕರಿಗೆ ಮತ್ತು ನಮ್ಮ ರವಿರಾಜ್ ಸ್ನೇಹಿತರಿಗೆ ಎಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ.
ಹಿತವಾಗಿ ಸಂತಸದಲ್ಲಿ ಸಂಭ್ರಮದಲ್ಲಿ.